ಆಂತರಿಕವಾಗಿ ಹೇಗೆ ಇದ್ದರೂ ಬಾಹ್ಯವಾಗಿ ಸುಂದರವಾಗಿ ಕಾಣಬೇಕು ಅನ್ನೋದು ಮನುಷ್ಯ ಸಹಜ ಗುಣ. ಈ ಸೌಂದರ್ಯ ಸಾಧನಗಳ ಬಳಕೆ ಇಂದು ನಿನ್ನೆಯದಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಹುಚ್ಚು ಇನ್ನಷ್ಟು ಹೆಚ್ಚಿದ್ದು ಹಲವು ಸಂದರ್ಭಗಳಲ್ಲಿ ಮಾರಣಾಂತಿಕವಾಗುವುದೂ ಇದೆ. ಜಾಹೀರಾತುಗಳಲ್ಲಿ ಬರುವ ಬಣ್ಣ ಬಣ್ಣದ ಮಾತುಗಳನ್ನೇ ನಂಬಿ ಗೊತ್ತು ಗುರಿಯಿಲ್ಲದ ಕಂಪನಿಗಳ ಉತ್ಪನ್ನಗಳನ್ನು ಬಳಸುವ ಮುನ್ನ ನಮ್ಮ ತಜ್ಞ ವೈದ್ಯರು ಹೇಳುವ ಮಾತನ್ನೂ ಒಮ್ಮೆ ಕೇಳೋಣ.
ಕೆಲವು ದಿವಸಗಳ ಹಿಂದೆ ನಾನು ತುರ್ತು ಚಿಕಿತ್ಸಾ ವಿಭಾಗದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಂತಹ ಸಂದರ್ಭದಲ್ಲಿ ನಡೆದಂತಹ ಒಂದು ಘಟನೆಯನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳ ಬಯಸ್ತೇನೆ. ರಾತ್ರಿ 11:30 12 ಗಂಟೆ ಸಮಯ, 18 ವರ್ಷ ವಯಸ್ಸಿನ ಓರ್ವ ಕಾಲೇಜ್ ಯುವತಿಯನ್ನ ಅವರ ತಂದೆ ತಾಯಿ ಆಸ್ಪತ್ರೆಗೆ ತುರ್ತು ಚಿಕಿತ್ಸೆಗೆ ಅಂತ ಕರ್ಕೊಂಡ್ಬಂದ್ರು. ಸಮಸ್ಯೆ ಏನಪ್ಪಾ ಅಂದ್ರೆ ಅವಳ ಮುಖದ ಮೇಲಿನ ಚರ್ಮ ಕಿತ್ತು ಬರ್ತಾ ಇತ್ತು, ಮುಖ ಕೆಂಪಗಾಗ್ಬಿಟ್ಟು ಉರಿ ಮತ್ತು ನೋವಿಂದ ಅವಳು ಒದ್ದಾಡ್ತಾ ಇದ್ಲು. ಮೇಲ್ನೋಟಕ್ಕೆ ಯಾವ ಸಮಸ್ಯೆನೂ ಕಾಣಿಸ್ತಿರ್ಲಿಲ್ಲ. ಆದ್ರೆ ಪದೇ ಪದೇ ಅವಳನ್ನ ನಾವು ಪ್ರಶ್ನೆ ಮಾಡಿದಾಗ ಮತ್ತೆ ವಿಶ್ವಾಸಕ್ಕೆ ತಗೊಂಡು ಮಾತನಾಡಿದಾಗ ಗೊತ್ತಾದಂತಹ ಸಂಗತಿ ಏನಪ್ಪಾ ಅಂದ್ರೆ, ಮುಖದ ಕಾಂತಿ ಹೆಚ್ಚಾಗೋದಕ್ಕೋಸ್ಕರ ಮತ್ತು ಮುಖದ ಮೇಲಿನ ಕಪ್ಪು ಚುಕ್ಕೆಗಳು ಹೋಗೋದಕ್ಕೋಸ್ಕರ ಅವಳು ಒಂದು ಸ್ಕಿನ್ ಪ್ರಾಡಕ್ಟ್ ಅನ್ನ ಉಪಯೋಗಿಸ್ಲಿಕ್ಕೆ ಪ್ರಾರಂಭಿಸಿದ್ಲು. ಅವಳ ತಂದೆ ತಾಯಿಗೆ ಕೂಡ ಈ ವಿಷಯ ಗೊತ್ತಿರಲಿಲ್ಲ. ಒಂದು ಪತ್ರಿಕೆಯ ಜಾಹೀರಾತನ್ನ ಗಮನಿಸಿ ಅವಳೇ ಈ ಪ್ರಾಡಕ್ಟ್ ಅನ್ನ ತರಿಸ್ಕೊಂಡ್ಬಿಟ್ಟು ಉಪಯೋಗಿಸ್ಬಿಟ್ಟು ಈ ರೀತಿಯ ಒಂದು ಸೈಡ್ ಎಫೆಕ್ಟ್ ಅವಳಿಗೆ ಆಗಿತ್ತು. ಇವತ್ತು ವಿಶೇಷವಾಗಿ ಯುವ ಜನತೆ ಸೌಂದರ್ಯವರ್ಧಕಗಳನ್ನ ಹೇಗೆ ಉಪಯೋಗಿಸ್ತಾ ಇದ್ದಾರೆ ಅಂದ್ರೆ ಆರೋಗ್ಯದ ಬಗ್ಗೆ ಕೂಡ ಯಾವುದೇ ಒಂದು ಕಾಳಜಿ ಅವರಲ್ಲಿ ಇಲ್ಲ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಸೊ ಈ ಕೆಮಿಕಲ್ಸ್ ಇರುವಂತಹ ಸೌಂದರ್ಯವರ್ಧಕಗಳು ಏನಿವೆ ಅವು ಖಂಡಿತವಾಗಿ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ನಾವು ಪಟ್ಟಿ ಮಾಡ್ತಾ ಹೋದ್ರೆ ಎಷ್ಟೊಂದು ಕೆಮಿಕಲ್ಸ್ ಇದಾವೆ. ಪ್ಯಾರಾಬನ್ಸ್ ಅಂತ ನೀವು ಕೇಳಿರ್ಬೋದು. ಇದೊಂದು ಹಾರ್ಮೋನ್ ಡಿಸ್ರಪ್ಟಿಂಗ್ ಏಜೆಂಟ್. ಅಂದ್ರೆ ನಮ್ಮ ದೇಹದಲ್ಲಿರುವಂತಹ ಹಾರ್ಮೋನ್ಸ್, ಥೈರಾಯ್ಡ್ ಹಾರ್ಮೋನ್ ಇರ್ಬೋದು, ಅಂಡಾಶಯಗಳಿಂದ ಉತ್ಪತ್ತಿಯಾಗಿರುವಂತಹ ಹಾರ್ಮೋನ್ಸ್ ಇರ್ಬೋದು. ಸೊ ಅವುಗಳ ಮೇಲೆ ದುಷ್ಪರಿಣಾಮವನ್ನ ಉಂಟು ಮಾಡುತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ ಮಕ್ಕಳಾಗೋದ್ರಲ್ಲಿ ಸಮಸ್ಯೆ ಆಗ್ಬೋದು, ಅಂಗವಿಕಲತೆ ಇರುವಂತಹ ಮಕ್ಕಳು ಹುಟ್ಟಬಹುದು, ಅಷ್ಟೇ ಅಲ್ಲ ಬ್ರೆಸ್ಟ್ ಕ್ಯಾನ್ಸರ್ ಕೂಡ ಬರ್ಬೋದು. ಹಾಗೆ ಥ್ಯಾಲೇಟ್ ಅನ್ನುವಂತಹ ಇನ್ನೊಂದು ಅಂಶ ಕೂಡ, ಕೆಮಿಕಲ್ ಕೂಡ ಇದೆ. ಇದರಿಂದ ಕೂಡ ಅನೇಕ ಹಾರ್ಮೋನ್ಸ್ ಏರುಪೇರಾಗುವುದು ಅಧ್ಯಯನಗಳಿಂದ ನಿರೂಪಿತವಾಗಿದೆ. ಮತ್ತೆ ಲೆಡ್ ನೀವು ಕೇಳಿರ್ಬೋದು. ವಿಶೇಷವಾಗಿ ಲಿಪ್ಸ್ಟಿಕ್ ಮತ್ತೆ I shadows ಅಲ್ಲಿ ಲೆಡ್ ಅನ್ನುವಂತಹ ಅಂಶ ಇರುತ್ತೆ. ಇದರಿಂದ ನ್ಯೂರಲಾಜಿಕಲ್ ಪ್ರಾಬ್ಲಮ್ಸ್ ಆಗ್ಬೋದು. ಹಾಗೆ ಮರ್ಕ್ಯುರಿ ಸ್ಕಿನ್ ಲೈಟ್ನಿಂಗ್ ಏಜೆಂಟ್ಸ್ ಅಲ್ಲಿ ಇರುವಂತಹದ್ದು, ಇದರಿಂದ ಕೂಡ ನರಕೋಶಗಳಿಗೆ ತೊಂದರೆ ಉಂಟಾಗುವಂತಹ ಸಾಧ್ಯತೆ ಇದೆ. ಹೇಳ್ತಾ ಹೋದ್ರೆ ಅನೇಕ ಅಂಶಗಳಿದ್ದಾವೆ. ಫಾರ್ಮಾಲ್ಡಿಹೈಡ್ ಇರ್ಬೋದು, ಟ್ರೈಕ್ಲೋಸಾನ್ ಇರ್ಬೋದು, ಹೀಗೆ ಎಷ್ಟೋ ಅಂಶಗಳು, ಕೆಮಿಕಲ್ಸ್, ಕಾರ್ಸಿನೋಜನ್ಸ್ ಅಂದ್ರೆ ಕ್ಯಾನ್ಸರ್ ಕಾರಕ ಅಂಶಗಳು ಈ ಸೌಂದರ್ಯವರ್ಧಕಗಳಲ್ಲಿ ಪತ್ತೆ ಆಗ್ತಾ ಇವೆ. ಇಂತಹ ಸೌಂದರ್ಯವರ್ಧಕಗಳು ನಿಜಕ್ಕೂ ನಮ್ಗೆ ಬೇಕಾ? ಸೌಂದರ್ಯ ವರ್ಸಸ್ ಆರೋಗ್ಯ, ನಿಮ್ಮ ಆಯ್ಕೆ ಯಾವುದು?
ಇವತ್ತಿನ ಕಾಲದಲ್ಲಿ ಸೌಂದರ್ಯ ಕೂಡ ಮುಖ್ಯ, ಒಪ್ಕೊಳ್ಳೇಬೇಕಾದಂತಹ ಸಂಗತಿ. ಯಾಕೆಂದ್ರೆ ನಾಲ್ಕು ಜನರಲ್ಲಿ ಸಾಮಾಜಿಕವಾಗಿ ಬೆರೆಯುವುದಕ್ಕೆ ಇರ್ಬೋದು, ವೃತ್ತಿ ಜೀವನದಲ್ಲಿ ಮುನ್ನುಗ್ಗುವುದಕ್ಕೆ ಇರ್ಬೋದು, ಬೇಕಾದಂತಹ ಆತ್ಮವಿಶ್ವಾಸವನ್ನ ಸೌಂದರ್ಯ ನಿಮಗೆ ಕೊಡುತ್ತೆ. ಆದ್ರೆ ಆರೋಗ್ಯವನ್ನು ಹಾಳು ಮಾಡಿಕೊಂಡು ಸೌಂದರ್ಯದ ಹಿಂದೆ ಬೀಳೋದು ಮೂರ್ಖತನದ ಲಕ್ಷಣವೇ ಸರಿ. ಇನ್ನು ಅನೇಕ ಉದಾಹರಣೆಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ಬೋದು. ಕೆಲವು ದಿನಗಳ ಹಿಂದೆ ಅವರು ಕಾಲೇಜ್ ಯುವತಿ ಮುಖದ ಮೇಲೆ ಪಿಂಪಲ್ಸ್ ಉಂಟಾಗಿದೆ ಅಂತ ತೋರಿಸ್ಕೊಳ್ಳಿಕ್ಕೆ ಬಂದಿದ್ಲು. ಮೇಲ್ನೋಟಕ್ಕೆ ಅವಳಿಗೆ ರಕ್ತಹೀನತೆ ಇರೋದು ಗೊತ್ತಾಗ್ತಾ ಇತ್ತು. ನಾನು ಇದ್ರ ಬಗ್ಗೆ ಅವಳ ಗಮನ ಸೆಳೆಯೋಕೆ ಪ್ರಯತ್ನ ಮಾಡಿದ್ರೆ, ಮೇಡಮ್ ನನ್ನ ಮುಖ ಚೆನ್ನಾಗಾದ್ರೆ ಸಾಕು, ಮೊಡವೆ ಹೋಗೋದಕ್ಕೆ ಏನಾದ್ರೂ ಕೊಟ್ಬಿಡಿ, ಅದ್ರ ಬಗ್ಗೆ ಆಮೇಲೆ ನೋಡ್ಕೊಳ್ಳೋಣ. ಸೊ ರಕ್ತಹೀನತೆ ಅನ್ನೋದು ಅವಳಷ್ಟು ಮುಖ್ಯ ಅಲ್ಲದ ವಿಷಯವಾಗಿ ಅವಳಿಗೆ ಕಾಣಿಸಿರ್ಬೋದು. ಹಾಗೆ ಇನ್ನೊಬ್ಬ ಕಾಲೇಜ್ ಯುವತಿ, ಅವಳಿಗೆ ಮಲಬದ್ಧತೆಯ ಸಮಸ್ಯೆ ಇತ್ತು. ಬಾಳೆಹಣ್ಣು ತಿನ್ಬೇಕಪ್ಪ ಅಂತ ನಾನು ಸಲಹೆ ಕೊಟ್ರೆ, ಅಯ್ಯೋ ನಾನು ದಪ್ಪ ಆಗ್ಬಿಡ್ತೀನಿ ಅನ್ನುವಂಥ ಒಂದು ಆತಂಕವನ್ನ ವ್ಯಕ್ತಪಡಿಸಿದ್ಲು. ಹೆಣ್ಮಕ್ಳು ಅಷ್ಟೇ ಅಲ್ಲ, ಗಂಡಸರಲ್ಲಿ ಕೂಡ ಸಡನ್ ಆಗಿ ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೋಸ್ಕರನೋ, ಎತ್ತರ ಹೆಚ್ಚು ಮಾಡ್ಕೊಳ್ಳೋದಕ್ಕೋಸ್ಕರನೋ, ಬೇರೆ ಯಾವುದೋ ಒಂದು ಸೌಂದರ್ಯ ವರ್ಧನೆಯ ಉದ್ದೇಶದಿಂದ ಮೆಡಿಸಿನ್ಸ್ ಯೂಸ್ ಮಾಡಿಬಿಟ್ಟು ಕಿಡ್ನಿ, ಲಿವರ್ ಡ್ಯಾಮೇಜ್ಗೆ ಒಳಗಾದಂಥ ಪ್ರಕರಣಗಳನ್ನು ನಾವೆಲ್ಲ ಕಣ್ಣಾರೆ ಕಂಡಿದ್ದೀವಿ. ಸೊ ನಾನು ಮತ್ತೆ ಮತ್ತೆ ಹೇಳಕ್ಕೆ ಇಷ್ಟಪಡೋದು ಏನಪ್ಪಾ ಅಂತ ಅಂದ್ರೆ, ಆರೋಗ್ಯವನ್ನ ಬದಿಗೊತ್ತಿ ನಾವು ಸೌಂದರ್ಯದ ಬಗ್ಗೆ ಅತಿಯಾದ ಕಾಳಜಿ ಹೊಂದುವುದು ಖಂಡಿತವಾಗಿ ಒಳ್ಳೆಯದಲ್ಲ. ವಿಶೇಷವಾಗಿ ಇವತ್ತು ಚಿಕ್ಕ ವಯಸ್ಸಿನ ಹೆಣ್ಣು ಮಕ್ಕಳು, 10-12 ವರ್ಷಕ್ಕಿಂತ ಒಳಗಿನ ಹೆಣ್ಣು ಮಕ್ಕಳು ಸೌಂದರ್ಯವರ್ಧಕಗಳನ್ನ ಉಪಯೋಗ ಮಾಡ್ತಾ ಇರುವುದು ನಾವು ನೋಡ್ತಾ ಇದ್ದೇವೆ. ಮೊದಲೆಲ್ಲ 15-16 ವರ್ಷ ವಯಸ್ಸಿನಲ್ಲಿ ಹೆಣ್ಮಕ್ಳು ಋತುಮತಿಯರಾಗುವುದು ಕಾಮನ್ ಆಗಿದ್ರೆ, ಇತ್ತೀಚಿನ ದಿನಗಳಲ್ಲಿ 8-10 ವರ್ಷ ವಯಸ್ಸಿನ ಒಳಗೆ ಹೆಣ್ಣು ಮಕ್ಕಳು ಅರ್ಲಿ ಪ್ಯೂಬರ್ಟಿ ಅಥವಾ ಶೀಘ್ರ ಕೌಮಾರ್ಯವನ್ನ ಹೊಂದ್ತಾ ಇರೋದನ್ನ ನೀವು ಗಮನಿಸಿರ್ಬೋದು. ಸೊ ಸೌಂದರ್ಯವರ್ಧಕಗಳ ಬಳಕೆ ಚಿಕ್ಕ ವಯಸ್ಸಿನಲ್ಲೇ ಪ್ರಾರಂಭಿಸೋದು ಇಂಥ ಸಮಸ್ಯೆಗೆ ಕಾರಣ ಆಗ್ಬೋದು ಅಂತ ಸಂಶೋಧನೆಗಳು ಕೂಡ ಹೇಳ್ತಾ ಇವೆ. ಸೊ ಒಟ್ಟಾರೆಯಾಗಿ ಹೇಳೋದಾದ್ರೆ, ನ್ಯಾಚುರಲ್ ಆಗಿರುವಂತಹ ಸೌಂದರ್ಯವರ್ಧಕಗಳನ್ನ ಉಪಯೋಗ ಮಾಡೋಣ. ನಮ್ಮ ಆರೋಗ್ಯಕ್ಕೆ ಹಾನಿಕಾರಕ ಅಲ್ಲದ ರೀತಿಯಲ್ಲಿ ಸೌಂದರ್ಯದ ಬಗ್ಗೆ ಗಮನ ಕೊಡೋಣ. ನೀವು ಒಳ್ಳೆಯ ಆರೋಗ್ಯವನ್ನು ಹೊಂದಿದ್ರೆ, ದೈಹಿಕವಾಗಿ ಮಾನಸಿಕವಾಗಿ ಒಳ್ಳೆಯ ಆರೋಗ್ಯವನ್ನು ಹೊಂದಿದ್ರೆ ಖಂಡಿತವಾಗಿ ಮುಖದ ಕಾಂತಿ ಹೆಚ್ಚಾಗತ್ತೆ, ನ್ಯಾಚುರಲ್ ಆಗಿ ನಿಮ್ಮ ಸೌಂದರ್ಯ ಹೆಚ್ಚಾಗತ್ತೆ. ಇದರ ಬಗ್ಗೆ ನಾವು ಗಮನ ಕೊಡೋಣ. ಅದನ್ನು ಬಿಟ್ಟು ಕಾಸ್ಮೆಟಿಕ್ಸ್ ಹಿಂದೆ ಬಿದ್ದುಬಿಟ್ಟು ನಮ್ಮ ಆರೋಗ್ಯವನ್ನ ನಾವೇ ಕೈಯಾರೆ ಹಾಳು ಮಾಡ್ಕೊಳ್ಳೋದು ಬೇಡ. ಎಲ್ಲಕ್ಕಿಂತ ಮುಖ್ಯವಾಗಿ ಒಂದು ಸುಂದರವಾದ ಮುಗುಳ್ನಗು ನಿಮ್ಮ ಮುಖದ ಮೇಲಿದ್ರೆ ನಿಮ್ಮ ಸೌಂದರ್ಯ ಖಂಡಿತವಾಗಿ ಹೆಚ್ಚಾಗತ್ತೆ. ಇದರ ಬಗ್ಗೆ ಗಮನ ಕೊಡಿ. ಏನಂತೀರಾ? ನಿಮ್ಮ ಅಭಿಪ್ರಾಯ ತಿಳಿಸಿ. ನಮಸ್ಕಾರ.